ಇನ್ನು ಅಕ್ಷತಾ ಪೂಜಾರಿ ಅವರ ಮನೆಗೆ ಪೊಲೀಸರು ನುಗ್ಗಿ ಸುಳ್ಳು ಕೇಸು ದಾಖಲಿಸಿ ಹಲ್ಲೆ ಮಾಡಿದ ಘಟನೆಯನ್ನ ತೀವ್ರವಾಗಿ ಖಂಡಿಸಿ ಬಿಲ್ಲವ ಯುವ ವೇದಿಕೆ ಜಿಲ್ಲಾಧ್ಯಕ್ಷರಾದ ಪ್ರವೀಣ್ ಪೂಜಾರಿ ನೇತೃತ್ವದಲ್ಲಿ ಬಿಲ್ಲವ ಸಂಘಟನೆಗಳಿಂದ ಪ್ರತಿಭಟನೆ ನಡೆಯಿತು. ಪ್ರತಿಭಟನಾಕಾರರು ನ್ಯಾಯಕ್ಕಾಗಿ ಹೋರಾಟ ಎಂದು ಘೋಷಣೆ ಕೂಗಿ ಆಗ್ರಹಿಸಿದರು. ಕೋರ್ಟ್ ಅಮೀನ್ ಇಲ್ಲದೆ ಅಕ್ರಮ ಪ್ರವೇಶ ಮಾಡಿದ್ದಾರೆ. ಪೊಲೀಸರು ತಮ್ಮ ಅಧಿಕಾರದ ದುರುಪಯೋಗ ಮಾಡಿ ವಿದ್ಯಾರ್ಥಿನಿಯ ಮೇಲೆ ದೌರ್ಜನ್ಯ ಎಸಗಿರುವುದು ತೀವ್ರ ಖಂಡನೀಯ. ತಮ್ಮ ತಪ್ಪನ್ನ ಮುಚ್ಚಿ ಹಾಕುವ ಉದ್ದೇಶದಿಂದ ದೌರ್ಜನ್ಯಕ್ಕೊಳಗಾದ ವಿದ್ಯಾರ್ಥಿನಿ ಮತ್ತು ಅವರ ತಾಯಿಯ ಮೇಲೆ ಸುಳ್ಳು ಎಫ್ಐಆರ್ ದಾಖಲಿಸಲಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಪ್ರತಿಭಟನೆಯಲ್ಲಿ ವಿವಿಧ ಬಿಲ್ಲವ ಸಂಘಟನೆಗಳು, ವಿವಿಧ ಸಮಾಜದ ಮುಖಂಡರು ಭಾಗಿಯಾಗಿದ್ದರು.
ರಾತ್ರಿ 4 ಗಂಟೆ ಹೋಗಿದ್ರ ಬಗ್ಗೆ ಈಗಾಗಲೇ ನಮ್ಗೆ ಸಾಮಾಜಿಕ ಮಾಧ್ಯಮದಿಂದ ಗೊತ್ತಾಗಿದ್ರಿಂದ ಈಗಾಗಲೇ ಅಡಿಷನಲ್ SP ಸಾಹೇಬ್ರಿಗೆ ಅದನ್ನು ಎನ್ಕ್ವೈರಿ ಕೊಟ್ಟಾರೆ. ಅದರಲ್ಲಿ ಸರಿ ತಪ್ಪು ನಮ್ದು ನಮ್ಮವ್ರದ್ದು ಸರಿ ಅಂತ ನಾವೇನು ಹೇಳ್ತಾ ಇಲ್ಲ. ಸರಿ ಎಷ್ಟು ತಪ್ಪೆಷ್ಟು, ಲೋಪ ಯಾರ್ದಿದ್ರು ಸರಿ ಲೋಪನೇ. ಅದನ್ನ ಎನ್ಕ್ವೈರಿ ಮಾಡಲಿಕ್ಕೆ ನಮ್ಮ ಉಡುಪಿ ಜಿಲ್ಲೆ ಅಡಿಷನಲ್ SP ಸಾಹೇಬ್ರಿಗೆ ಕೊಟ್ಟಿದ್ದಾರೆ. ಮತ್ತೆ ಇನ್ನೊಂದು ಪ್ರಕರಣ ದಾಖಲಾಗಿದೆ. ಅದನ್ನ ಈ ಸ್ಥಳೀಯ ಬ್ರಹ್ಮಾವರ ಇನ್ಸ್ಪೆಕ್ಟರ್ ಬೇಡ, ನನಗೂ ಬೇಡ ಅಂತ ತಿಳ್ಕೊಂಡು ಮಣಿಪಾಲ ಇನ್ಸ್ಪೆಕ್ಟರ್ ಅವರಿಗೆ ತನಿಖೆ ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ. ಅದು ಆಲ್ರೆಡಿ ಇವತ್ತು ಆದೇಶ ಆಗಿದೆ. ಅವರು ಮಂಗಳೂರು ಹೋಗಿದ್ದಾರೆ, ಬಂದ ಕೇಸ್ ಮೇಲೆ ಅವ್ರು ತಗೊಂಡೋಗ್ಬಿಡ್ತಾರೆ. ಅವರ ಮುಂದಿದ್ದೆಲ್ಲ ಅವ್ರು ಮಾಡ್ತಾರೆ. ಅಡಿಷನಲ್ SP ಸಾಹೇಬರು ರಜೆ ಹೋಗಿದ್ರು, ಇವತ್ತು ಬೆಳಗ್ಗೆ ಬಂದಿದ್ದಾರೆ. ಈಗ ವಿಷಯನ ಅವರ ಮುಂದಿನ ಎನ್ಕ್ವೈರಿ ತಗೊಂಡು ಹೋಗ್ತಾರೆ. ಇದು ನಮ್ಮವ್ರದ್ದು ಏನಾದ್ರು ಲೋಪ ಇದ್ರೆ ಅದು ಅನುಭವಿಸ್ತಾರೆ ಅವರು.
ಬರ್ರಿ, ಉತ್ತರ ಕೊಡ್ರಿ. ಎಲ್ಲಿದ್ದಾರೆ ಅವ್ರು? ಇಲ್ಲಿ ಒಂದ್ ನಿಮಿಷ ನೋಡಿ, ಇಲ್ಲಿ ವೃತ್ತ ನಿರೀಕ್ಷಕರಿದ್ದಾರೆ. ಒಂದ್ ನಿಮಿಷ, ಒಂದ್ ನಿಮಿಷ ಸರ್. ತಾವು ವೃತ್ತ ನಿರೀಕ್ಷಕರಲ್ಲ ಸರ್? ಇಲ್ಲಿ ತಾವು ವೃತ್ತ ನಿರೀಕ್ಷಕರಾಗಿದ್ರಿ ಸರ್. ನೀವು ಅವರನ್ನು ಕೇಳುದಿಲ್ಲ ಸರ್, ನೀವು ಕೇಳುದಿಲ್ಲ. ನೀವು ಏನ್ ಮಾಡ್ತೀರಿ ಸರ್? ನಿಮ್ಮ ಠಾಣೆ ಇದ್ರಲ್ಲಿ ಬರ್ತದಲ್ಲ, ಸಬ್ ಇನ್ಸ್ಪೆಕ್ಟರ್ ನಿಮ್ಮ ಠಾಣೆಯಲ್ಲಿ ಬರ್ತಾರಲ್ಲ, ಅವ್ರು ಎಲ್ಲಿದ್ದಾರೆ ಸರ್? ಹೇಳಿ ಯಾಕೆ ನೀವು ಕೇಳಿಲ್ಲ? ಯಾಕೆ ನೀವು ಹೇಳಿಲ್ಲ? ಹೇಳಿ, ಹೇಳಿ, ಉತ್ತರ ಕೊಡಿ ಸರ್, ಉತ್ತರ ಕೊಡಿ. ಉತ್ತರ ಕೊಡಿ.
ಈಗ ಕಾನೂನು ಚೌಕಟ್ಟು ಇರ್ಬೋದು ಸರ್ ಎಲ್ಲ. ಈಗ ಕೋರ್ಟ್ ಆರ್ಡರ್ ಇದ್ರು ಅದು ಪಾಲನೆ ಮಾಡ್ಲಿಕ್ಕೆ, ಹಲೋ ಒಂದ್ ನಿಮಿಷ, ಕೋರ್ಟ್ ಆರ್ಡರ್ ಇದ್ರು, silence please, silence please. Court order ಇದ್ರು ಕೂಡ ಅದನ್ನು ಪಾಲನೆ ಮಾಡ್ಲಿಕ್ಕೆ ಕಾನೂನು ವ್ಯಾಪ್ತಿಯಲ್ಲಿ, ಕಾನೂನು ಚೌಕಟ್ಟೊಳಗೆ ಮಾಡ್ಬೇಕಾದಂತದ್ದು. ಇದು 4 ಗಂಟೆ ಯಾರೋ ಒಂದು ಭಯೋತ್ಪಾದಕರನ್ನು ಕರ್ಕೊಂಡು ಬರ್ಲಿಕ್ಕೆ ಹೋದಾಗ ಹೋಗಿದ್ದೀರಲ್ಲ ಸರ್, ಇದು ಸರಿಯಾ? ಕಾನೂನಲ್ಲಿ ಇದೆಯಾ? ನಾನು ನಿಮ್ಮನೆಗೆ 4 ಗಂಟೆಗೆ ಯಾರಾದ್ರೂ ಬಂದು ಫೋರ್ಜರಿ ಮಾಡಿ ನೀವು ಬಿಡ್ತೀರಾ?